ನಮಗೆ ಬಂದ ಮಾಹಿತಿ ಏನಂತಂದ್ರೆ, ಕಾರ್ಬನ್ ಮೋನಾಕ್ಸೈಡ್ ನಿಂದ ಓರ್ವ ಕಾರ್ಮಿಕ ಸಾವನ್ನಪ್ಪಿದ್ದಾನೆ. ಮಾರುತಿ ಅಂತ ಹೇಳಿ 27 ವರ್ಷದ ಯುವಕ ಬಿಕಾಮ್ ಓದಿದ್ರಂತೆ, ಯಾವ್ದೋ ಕೆಲಸ ಪ್ರಯತ್ನ ಮಾಡ್ತಾ ಇದ್ರಂತೆ. ಕಾರ್ಖಾನೆ ಏನಿದೆ ಇದರಲ್ಲಿ ಕಾರ್ಬನ್ ಮೋನಾಕ್ಸೈಡ್ ಎಂಬ ಅನಿಲ ಸೋರಿಕೆ ಆದ ನಂತರ ಆ ಒಳಗಡೆ ಇರ್ತಕ್ಕಂಥ ಕಾರ್ಮಿಕರನ್ನ ಬದುಕ್ಸಕ್ಕೆ ಏನು ಹೊರಗಡೆಯಿಂದ ಓಡೋಗಿದ್ದಾರೆ ಕೆಲವು ಹೊರಗಡೆಯ ಕಾರ್ಮಿಕರು, ಇವ್ರಿಗೂ ಉಸಿರಾಟದ ತೊಂದರೆ ಆಗಿದೆ ಅಂತೆ. ದೃಶ್ಯಾವಳಿಗಳಲ್ಲಿ ನೋಡ್ತಾ ಇದ್ದೀರಿ ನೀವು, ಒಳಗಡೆನೆ ಮಾರುತಿ ಎಂಬ 27 ವರ್ಷದ ಯುವಕ ಬಿಕಾಮ್ ಓದಿದ್ನಂತೆ, ಯಾವುದೋ ಜಾಬ್ ಟ್ರೈ ಮಾಡಿದ್ದಂತೆ. ಇನ್ನೇನು ಕೆಲವು ದಿನಗಳ ನಂತರ ಕೆಲಸ ಸಿಕ್ಬಿಡ್ತಿತ್ತು, ತಂದೆ ತಾಯಿಗಳನ್ನ ಚೆನ್ನಾಗಿ ನೋಡ್ಕೋಬೇಕು ಅಂತ ಹೇಳ್ಕೊಂಡು. ಕ್ಷಮಿಸಿ, ತಂದೆ ಇದ್ನೋ ಇಲ್ಲ ಪಾಪ, ಅದೊಂದು ಮಾಹಿತಿ ಸರಿಯಾಗಿ ಸಿಗ್ಲಿಲ್ಲ. ಆ ಹೆತ್ತ ಕರಳು ಯಾವ ರೀತಿ ರೋದನೆಯಿಂದ ಅಳ್ತಾ ಅಳ್ತಾ ಇದ್ದಾರೆ ನೋಡಿ. ಕಾರ್ಮಿಕರಿಗೆ ಸೇಫ್ಟಿ ಪ್ರಿಕಾಷನರಿ ಕೊಡದೇನೆ ಈ ಕಾರ್ಖಾನೆಯನ್ನ ನಡೆಸ್ತಾ ಇದಾರಲ್ಲ, ಇವರುಗಳಿಗೆ ಯಾವ ರೀತಿಯಾದ ಕಾನೂನನ್ನ ಜರುಗಿಸ್ಬೇಕು ಗೊತ್ತಾಗ್ತಾ ಇಲ್ಲ. ಕಾರ್ಬನ್ ಮೋನಾಕ್ಸೈಡ್ ನ ಕಂಟ್ರೋಲ್ ಮಾಡ್ತಕ್ಕಂತ ಯೂನಿಟ್ ಒಳಗಡೆ ಬಿಡ್ತಾ ಇದ್ದೀರಿ ನೀವುಗಳಂತಂದ್ರೆ, ಎಂತವ್ರನ್ನ ಯಾವ ಕೆಲಸಕ್ಕೆ ಯೂಸ್ ಮಾಡ್ಕೊಳ್ಬೇಕು ಅನ್ನೋದು ಗೊತ್ತಿಲ್ಲ ಅಂತಂದ್ರೆ ಅವಿವೇಕಿಗಳು ನೀವೆಲ್ಲ. ಕಾರ್ಖಾನೆಗಳನ್ನ ನಡ್ಸಕ್ ಅನ್ಫಿಟ್ ನೀವೆಲ್ಲ. ಹೋದ ಜೀವ ವಾಪಸ್ ಏನಾದ್ರೂ ತೆಗೆದುಕೊಂಡು ಬಂದು ಕೊಡಕ್ಕಾಗತ್ತ ಅವ್ರ ಕಡೆಗೆ? ಬಹಳ ಮಾಡಿ ಏನಾದ್ರು ಅಂತಂದ್ರೆ ಒಂದು ಪರಿಹಾರ ಕೊಡಬಹುದು, ಅಥವಾ ಸಂತಾಪ ಸೂಚಿಸಬಹುದು, ಅಥವಾ ಒಂದು ಪೊಲೀಸ್ ಕೇಸ್ನೋ ಏನೇನೋ ಮಾಡ್ಬೋದು. ಕಣ್ಣು ಮುಂದೆ ಬೆಳೆದಿರ್ತಕ್ಕಂಥ ಮಗ 27 ವರ್ಷದ ಮಾರುತಿ ಅಲ್ಲ, ಆಕ್ಚುಲಿ ಈತ ಒಬ್ಬತ್ತನೇ ಎಕ್ಸ್ಪರ್ಟ್ ಆಗಿರೋದಂತ ಅಲ್ಲ, ಇನ್ನೊಂದು ಸೀರಿಯಸ್ ಕಂಡೀಷನ್ ಇದ್ದಾರೆ. ICU ಒಳಗಡೆ ನೋಡ್ತಾ ಇದ್ದಾರೆ ದೃಶ್ಯ ಒಳಗಡೆ, KS hospital ಅಲ್ಲಿ ICU ಒಳಗಡೆ ಹೋಗಿ ಮಲಗುವಂತ ವಯಸ್ಸ 27. ಎಷ್ಟು ಬೇಗ ICU ಒಳಗಡೆ ಇಷ್ಟು ಜನರನ್ನ ಕಳಿಸ್ಬಿಟ್ರಿ. ಶವಾಗಾರದಲ್ಲಿ ಮಹಿಳೆಯರ ಆಕ್ರಂದನ ನೋಡ್ರಿ. 6 ಜನ ಕಾರ್ಮಿಕರು ಸ್ಥಿತಿ ಬಹಳ ಗಂಭೀರವಾಗಿದೆ ಅಂತೆ ಪಾಪ. ಸದ್ಯಕ್ಕೆ ಮುನಿರಾಬಾದ್ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಪ್ರಕರಣ ದಾಖಲಾಗುತ್ತೆ, ಇದು ಮುಂದೆ ಏನಾಗುತ್ತೆ ಅಂತಂದ್ರೆ ಅವ್ರಿಗೆ ಪರಿಹಾರ ಕೊಡ್ತಾರೆ, ಕೈ ತೊಳ್ಕೊಂಡ್ಬಿಡ್ತಾರೆ. ಈ ಕುರಿತು ರಿಟೈರ್ಡ್ ಲೇಬರ್ ಆಫೀಸರ್ ಅವರು ನಮ್ಮ ಜೊತೆ ಲೈನಲ್ಲಿದ್ದಾರೆ. ಈ ತರದ ಸಮಸ್ಯೆಗಳು ಬರುವಂತ ಸಂದರ್ಭ ಮುನ್ನೆಚ್ಚರಿಕೆಯಿಂದ ಯಾವ್ಯಾವ ಕಾನೂನನ್ನು ಅನುಸರಿಸಬೇಕು ಅನ್ನೋದ್ರ ಬಗ್ಗೆ ಅವ್ರ ಹತ್ರ ಮುಕ್ತವಾಗಿ ಕೇಳೋಣ.
ಹಲೋ,
ಸರ್ ನಮಸ್ಕಾರ, ಭಾರತ್ ಒನ್ ಕೊಪ್ಪಳ ನ್ಯೂಸ್ ಇಂದ.
ನಮಸ್ಕಾರ ಸರ್.
ನಮಸ್ಕಾರ ಸರ್, ನೀವು ರಿಟೈರ್ಡ್ ಆದ್ರೂ ಬಿಡ್ತಾ ಇಲ್ಲ ನಾವು, ನಿಮ್ಗೆ ಸ್ವಲ್ಪ ಮಾಹಿತಿ ಬೇಕಾಗಿತ್ತು ನಮಗೆ.
<laughs> ಹೇಳಿ ಸರ್, ಏನಾದ್ರು ಕೇಳಿ ಸರ್.
ನಗರ ಅಂತ ಇದೆ ಕೊಪ್ಪಳ ಹತ್ರ.
ಓಕೆ.
ಅಲ್ಲಿ ಒಂದು ಹೊಸಪೇಟೆ ಇಸ್ಪಾತ್ ಸ್ಟೀಲ್ ಲಿಮಿಟೆಡ್ ಅಂತ ಒಂದು ಕಾರ್ಖಾನೆ ಇದೆ.
ಇಸ್ಪಾತ್ ಸ್ಟೀಲ್ ಲಿಮಿಟೆಡ್ factory.
ಹೌದು ಸರ್, ಹೌದು ಹೌದು ಸರ್.
ಓಕೆ, ಹೌದು.
ಆ ಕಾರ್ಖಾನೆಯಲ್ಲಿ ಏನಾಗಿದೆ ಅಂತಂದ್ರೆ, ಇವತ್ತು ಏಕಾಏಕಿ ಕಾರ್ಬನ್ ಮೋನಾಕ್ಸೈಡ್ ಎಂಬ ಅನಿಲ ಸೋರಿಕೆಯಿಂದ ಅಲ್ಲಿ ಕೆಲಸ ಮಾಡ್ತಕ್ಕಂಥವ್ರ ಪೈಕಿ ಒಬ್ರು, ಇಬ್ರು, 6 ಜನ ಗಂಭೀರ ಸ್ಥಿತಿಯಲ್ಲಿದ್ದಾರೆ, ಒಬ್ರು ಆಲ್ರೆಡಿ ಮೃತ ಹೊಂದಿದ್ದಾರೆ.
ಡೆತ್ ಅಲ್ಲಿ ಎಲ್ಲಿ ಸ್ಪಾಟ್ ಡೆತ್ ಆಗಿದೆ ಸರ್?
ಸ್ಪಾಟ್ ಅಲ್ಲೇ ಡೆತ್ ಆಗಿದ್ದಾರೆ.
ಫ್ಯಾಕ್ಟರಿಲಿ
ಉಸಿರುಗಟ್ಟಿ ಪಾಪ ಅವರು ಜೀವ ಬಿಟ್ಟಿದ್ದಾರೆ.
ಒಬ್ಬರು. ಓಕೆ.
ಒಂದೇನಂದ್ರೆ ಸರ್, ಅವ್ರು ಉಳ್ಸಕ್ಕೋಸ್ಕರ ಯಾರು ಉಸಿರು ಕೊಡಕ್ ಹೋಗಿದ್ರಲ್ಲ ಹೊರಗಡೆ ಅವರು, ಅವ್ರಿಗೂ ಕೂಡ ಬ್ರೀದಿಂಗ್ ಪ್ರಾಬ್ಲಮ್ ಆಗಿದೆ. ಇವತ್ತು ಅವರು ಅಡ್ಮಿಟ್ ಆಗಿದ್ದಾರೆ, ಅವರು ಸೀರಿಯಸ್ ಕಂಡೀಷನ್ ಆಗಿದ್ದಾರೆ.
ಅಲ್ಲ, ಹೊರಗಿನವರು ಅಂತಂದ್ರೆ ಅಲ್ಲೇ ವರ್ಕ್ ಮಾಡ್ತಕ್ಕಂಥವ್ರ ಅಥವಾ ಪೂರ್ತಿ?
ಎಸ್ ಎಸ್, ಹೊರಗಡೆ ವರ್ಕ್ ಮಾಡ್ತಕ್ಕಂಥವ್ರು.
ಓಕೆ ಓಕೆ ಹಾ.
ಒಂದೇನಂತಂದ್ರೆ ಗುರುಗಳೇ, ಈ ವ್ಯಕ್ತಿ ತೀರ್ಕೊಂಡಿರ್ತಕ್ಕಂಥ ಮಾರುತಿ 27 ವರ್ಷದ ಹುಡುಗ ಓದಿದ್ದು ಬಿಕಾಮ್.
ಹ್ಮ್
ಒಂದು ನನ್ಗೆ ಅರ್ಥ ಆಗ್ಲಿಲ್ಲ, ಬಿಕಾಮ್ ಓದಿರ್ತಕ್ಕಂಥ ಈ ಶಿಕ್ಷಣಸ್ಥ ಯುವಕನಿಗೆ ಈ ಕಾರ್ಬನ್ ಮೋನಾಕ್ಸೈಡ್ ಯೂನಿಟ್ ಒಳಗಡೆ ಹೆಂಗ್ ಬಿಟ್ರು, ಯಾವ ತರ ಕೆಲಸ ಮಾಡಿಸ್ತಾ ಇದಾರೆ ಇವರು ಫ್ಯಾಕ್ಟರಿ ಅವರು, ಇವ್ರಿಗೆ ನಿಮ್ ಕಂಡೀಷನ್ಸ್ ಏನಿರುತ್ತೆ ಇಲಾಖೆಯಿಂದ ಅಂತ.
ಏನಾಗುತ್ತೆ, ಆಯಾ ಇದರಲ್ಲಿ ನಮ್ಮಲ್ಲಿ skill, unskilled, semi skilled, high skilled ಅಂತಂದು ಶೆಡ್ಯೂಲ್ ಇರ್ತಾವ.
ಹೌದೌದು ಸರ್.
ಅದಕ್ಕೆ ತಕ್ಕ ಹಾಗೆ ವರ್ಕರ್ಸ್ ಅನ್ನ ನಾವು ಏನ್ ಮಾಡಬೇಕು, ನೇಮಕ ಮಾಡ್ಕೋಬೇಕಾಗೈತಿ.
ಓಕೆ ಓಕೆ
ಅದು ಬಿಟ್ಟು ಅವರು ಆ ಕಾರ್ಮಿಕನಿಗೆ ಅಪಾಯಕಾರಿ ಆಗ್ತಕ್ಕಂತ ಒಂದು ಸ್ಥಳದಲ್ಲಿ ಕೆಲಸ ಮಾಡ್ಬೇಕಾಗಿತ್ತು ಅಂದ್ರೆ ಅದಕ್ಕೆ ಸಂಬಂಧಪಟ್ಟಂಗೆ ಆತನ ಕ್ಷಮತೆ ಇರ್ಬೇಕು ಆತನಿಗೆ.
ಹ್ಮ್ ಹ್ಮ್ ಹ್ಮ್
ಬಟ್ ಅದು ಎಲ್ಲಾದ್ರೂ ಮಾಡ್ಕೊಂಡ್ರು ಅಂತಂದ್ರೆ ಅದು ಕಾನೂನಿಗೆ ವಿರುದ್ಧ ಆಗ್ತೈತೆ ಅದು.
ನಿಜ ನಿಜ ಸರ್.
ಮತ್ತೆ ಈಗ ನೀವು ಹೇಳಿದಾಗೆ ಈಗಾಗಲೇ ಒಬ್ಬರಲ್ಲಿ ಸ್ಪಾಟ್ ಡೆತ್ ಆಗಿದ್ದಾರೆ ಅಂತ ಹೇಳ್ತಾ ಇದ್ದೀರಿ.
ಹೌದು ಸರ್, ಹೌದು ಹೌದು.
ಮತ್ತೆ ಇನ್ನು 6 ಜನಕ್ಕೆ ಸೀರಿಯಸ್ ಆಗಿದೆ.
ಬಹಳ ಸೀರಿಯಸ್ ಇದೆ ಅಂತ ಸರ್.
ಓಕೆ, ಈಗ ಅದು ಫ್ಯಾಕ್ಟ್ರಿ ಅವ್ರು ಏನ್ ಮಾಡಿದ್ದಾರೆ, ಕ್ರಮ ಏನ್ ತೆಗೆದುಕೊಂಡಿದ್ದಾರೆ ಸರ್ ಈಗ?
ಸರ್, ಒಂದು ಫ್ಯಾಕ್ಟರಿ ಅವರೇ ಬಂದಿಲ್ಲ ಆಸ್ಪತ್ರೆ ಕಡೆ,
ಅಲ್ಲ, ಕಾರ್ಖಾನೆ ಓನರ್ ಯಾರು ಬಂದಿಲ್ವಾ?
ಯಾರು ಬಂದೇ ಇಲ್ಲ ಸರ್. ಅಲ್ಲೇನು ಅಷ್ಟು ಕ್ಯಾರಿ ಮಾಡ್ಬೇಕಾದಂತ ಸಂದರ್ಭ ಅಷ್ಟೇ ಮೋಸ್ಟ್ಲಿ ಅವರಲ್ಲಿ ಕೋಪರೇಟ್ ಮಾಡಿರಬಹುದೇನೋ. ಅದಾದ ನಂತರ ಇವಾಗ ಯಾರು ಇದ್ದಿಲ್ಲ ಸರ್ ಸ್ಪಾಟ್ ಅಲ್ಲಿ. ನಮ್ಮ ವರದಿಗಾರರು ಹೋದಂತ ಸಂದರ್ಭ ಯಾರು ಇದ್ದಿಲ್ಲ.
ಕಾರ್ಮಿಕ ಯಾರು ಲೋಕಲ್ ಹುಡುಗನ ಅಥವಾ ಏನು out of state sir ಅವರು?
ಲೋಕಲ್ ಸರ್, ಫ್ಯಾಕ್ಟರಿಗೆ ಹೊಂದ್ಕೊಂಡಿರ್ತಕ್ಕಂಥ ಅಲ್ಲಾನಗರ ಗ್ರಾಮದ ಯುವಕ ಸರ್ ನಿವಾಸಿ.
ಗ್ರಾಮದ ಯುವಕ.
ಹೌದು ಸರ್.
ಓಕೆ ಓಕೆ. ಬಟ್ ಹಂಗಾಯ್ತು ಅಂದ್ರೂ ಕೂಡ ಕಾರ್ಖಾನೆ ಮಾಲೀಕರಾಗ್ಲಿ ಅಥವಾ ಯಾರು ಏನು ಸ್ಪಂದನೆ ಮಾಡಿಲ್ಲ.
ಯಾವ ತರ ಸ್ಪಂದನೆ ಮಾಡ್ಬೇಕಾಗಿತ್ತು ಆಕ್ಚುಲಿ ಸರ್, ನಿಮ್ ಕಡೆಯಿಂದ ಕೇಳೋಣ ಅಂತ ನಿಮ್ಗೆ ಕರೆ ಮಾಡಿದ್ವಿ.
ಇಲ್ಲ, ಏನಾಗುತ್ತೆ, ಆಗಿನ ಇನ್ಸಿಡೆಂಟ್ ಆಯ್ತು ಅಂದ್ರೆ first as A employer ಮಾಲೀಕ ಆಗಿ ಆತನ ಜವಾಬ್ದಾರಿ ಇರುತ್ತೆ ಆ ಕಾರ್ಮಿಕರಿಗೆ ಇಮಿಡಿಯೇಟ್ ಆಗಿ ಆತನಿಗೆ ಏನು ಪರಿಹಾರ ಮಾಡ್ಬೇಕು, ಆಸ್ಪತ್ರೆಗೆ ತಲುಪಿಸೋದಾಗ್ಬೋದು ಅಥವಾ ಏನಾಗ್ಬೋದು, ಕಂಪ್ಲೀಟ್ ಇಮಿಡಿಯೇಟ್ ಮಾಡ್ಬೇಕಾಗೈತೆ ಆತ ಮಾಲೀಕ.
Yes yes sir, okay sir. ಹ್ಮ್ ಹೌದು ಸರ್, ಮಾಡ್ಬೇಕಾಗಿ.
ಅದು ಮಾಡಿಲ್ಲಪ್ಪ ಅಂತಂದ್ರೆ ಅದು ಕಾನೂನಿಗೆ ವಿರುದ್ಧ.
ಹೌದು ಸರ್, ಹೌದು.
ಸೊ ಮತ್ತೀಗ ಅವರು ಫರ್ದರ್ ಏನಾದ್ರು ನಿಮ್ಮನ್ನ ಏನು ಮಾತಾಡಿಲ್ಲ, ಏನು ಕೇಳಿಲ್ಲ, ತೀರೋದು ಹುಡುಗನ ಬಗ್ಗೆ ಕೂಡ ಏನು ಮಾಡಿಲ್ಲ.
ಏನು ಮಾಡಿಲ್ಲ ಸರ್, ಇನ್ನೂ ಬಂದಿಲ್ಲ. I think ಅಲ್ಲಿ ಶವಾಗಾರದಲ್ಲಿ ಇದೆ ಸರ್, ಜಿಲ್ಲಾ ಆಸ್ಪತ್ರೆಯ ಇದ್ರೊಳಗೆ FIR ಆಗಿದೆ ಸರ್, ಆಲ್ಮೋಸ್ಟ್ ಅಲ್ಲ.
ಆ ಶವ ಎಲ್ಲಿದೆ ಈಗ? FIR ಆಗಿದೆಯಾ? FIR ಆಗಿದೆ.
ಹೌದು ಸರ್,
ಅದು ಇದನ್ನು ಜಿಲ್ಲಾಡಳಿತಕ್ಕಾಗ್ಲಿ ಅಥವಾ ಫ್ಯಾಕ್ಟರೀಸ್ ಅಂಡ್ ಬಾಯ್ಲರ್ಸ್ ಇಲಾಖೆಯವ್ರ ಗಮನಕ್ಕಾದ್ರೂ ಏನು ಬಂದಿದೆಯಾ ಸರ್? ಅದು ಬಂದಿದೆಯಾ?
ಹೋಗಿದೆ ಸರ್, ಗಮನಕ್ಕೆ ಹೋಗಿದೆ, ಗಮನಕ್ಕೆ ಹೋಗಿದೆ. ಹೌದು ಸರ್, ಹೌದು
ಓಕೆ, ಹಾಗಾದ್ರೆ ಕೆಲಸ ಈಗ ಅದ್ರಲ್ಲಿ ಡೆತ್ ಆಗಿದೆ ಅಂತಂದ್ರೆ, ಸ್ಪಾಟ್ ಅಲ್ಲಿ ಡೆತ್ ಆಗಿದೆ, ವರ್ಕಿಂಗ್ ಪ್ಲೇಸ್ ಅಲ್ಲಿ ಡೆತ್ ಆಗಿದೆ ಅಂತಂದ್ರೆ, ಈಗ ಇಮಿಡಿಯೇಟ್ ಮೊದ್ಲು ಏನಾಗ್ತಾ ಇತ್ತು, Workmen Compensation Act 1923 ಅಂತ ನಮ್ಮ ಒಂದು ಆಕ್ಟ್ ಇತ್ತು.
ಹೌದು ಸರ್, ಹೌದು sir.
ಆ ಆಕ್ಟ್ ಪ್ರಕಾರ ಯಾವುದೇ ಕಾರ್ಮಿಕ ಕೆಲಸ ಮಾಡ್ತಕ್ಕಂಥ ಸ್ಥಳದಲ್ಲಿ ಆತನಿಗೆ ಯಾವುದೇ ತರದ ಏನು ಗಾಯಗಳು, ಅಪಘಾತಗಳಾಯ್ತು ಅಂದ್ರೆ ಅಥವಾ ಸ್ಪಾಟ್ ಡೆತ್ ಆಯ್ತು ಅಂದ್ರೆ ಸಂಬಂಧಪಟ್ಟಂತ ಕಾರ್ಮಿಕರ ಪರವಾಗಿ ನಮ್ಮ ಇಲಾಖೆಗೆ ಅರ್ಜಿ ಕೊಡ್ತಿದ್ರು.
ಓಕೆ ಓಕೆ ಸರ್. ಹ್ಞೂ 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 ಸರ್. ಹಾಂ ಹಾಂ ಸರ್.
ಕಾಂಪನ್ಸೇಷನ್ ಆಕ್ಟ್ ಅಲ್ಲಿ ಅದ್ರ ಬಗ್ಗೆ ಸಂಬಂಧಪಟ್ಟ ಕಾರ್ಮಿಕ ಅಧಿಕಾರಿಗಳು ಅವರು ಸಂಬಂಧಿಸಿ ಆರ್ಡರ್ ಪಾಸ್ ಮಾಡಿಕೊಂಡು ಪರಿಹಾರ ಕೊಡ್ತಕ್ಕಂಥ ವ್ಯವಸ್ಥೆ ನಡೀತಾ ಇತ್ತು.
ಹ್ಞೂ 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 ಓಕೆ ಸರ್. ಹಾಂ ಹಾಂ ಸರ್, ಹಾಂ ಸರ್.
ಬಟ್ ಇವಾಗ ಏನಾಗಿದೆ, ಅದು ಆಕ್ಟ್, ವರ್ಕ್ಮೆನ್ ಕಂಪನ್ಸೇಷನ್ ಆಕ್ಟ್ ನಮ್ಮ ಕಾರ್ಮಿಕ ಇಲಾಖೆ ವ್ಯಾಪ್ತಿಯಿಂದ ನ್ಯಾಯಾಂಗ ಇಲಾಖೆಗೆ ಅದು ವರ್ಗಾವಣೆ ಆಗಿದೆ, ಜುಡಿಷಿಯಲ್ ಡಿಪಾರ್ಟ್ಮೆಂಟ್ ಹೋಗಿದೆ.
ಹ್ಞೂ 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 ಓ, ನೇರವಾಗಿ. ಹಾಂ, ಓಕೆ ಓಕೆ ಸರ್.
ಆದ್ರಿಂದ ಸತ್ತೋಗಿರ್ತಕ್ಕಂಥ ಆ ಸಂಬಂಧಪಟ್ಟಂತವ್ರು, ಪತ್ನಿ ಆಗ್ಬೋದು, ಮಕ್ಕಳಾಗ್ಬೋದು, ನಾಮಿನಿ ಅವ್ರು ನೇರವಾಗಿ ಆಗ್ಲಿ ಅಥವಾ ಯಾವ್ದೋ ಒಬ್ಬ ಅಡ್ವೊಕೇಟ್ ಮುಖಾಂತರ ಇಮಿಡಿಯೇಟ್ ಆಗಿ ನ್ಯಾಯಾಲಯಕ್ಕೆ ಒಂದು ಅರ್ಜಿ ಕೊಟ್ಟು ನ್ಯಾಯಾಲಯದಿಂದ ಅವ್ರಿಗೆ ಪರಿಹಾರ ಸಿಗ್ತೈತಿ.
ಹ್ಞೂ ಹ್ಞೂ Okay sir, okay. ಹ್ಮ್ ಹ್ಮ್. ಹಾಂ ಹಾಂ ಸರ್. ಓಕೆ. ಹಾಂ ಹಾಂ ಸರ್. ಹಾಂ ಹಾಂ ಸರ್.
ಆ ಕಾರ್ಮಿಕನಿಗೆ ಏನ್ ಕೆಲಸ ಮಾಡ್ತಾ ಇದ್ದ, ಆತನ ವಯಸ್ಸು ಎಷ್ಟು, ಆತನ ವೇತನ ಎಷ್ಟಿತ್ತು, ಅದ್ರ ಮೇಲೆ ಆತನ ಇನ್ನೂ ಎಷ್ಟು ವರ್ಷ ಆತಂದು ಸರ್ವಿಸ್ ಇತ್ತು, ಅಷ್ಟು ವರ್ಷ ಕಂಪ್ಲೀಟ್ ಸರ್ವಿಸ್ ಮಾಡಿದ್ರೆ ಆತನ ಎಷ್ಟು ಸಂಪಾದನೆ ದುಡಿಮೆ ಆಗುವುದಾಗಿತ್ತು, ಅದರಿಂದ ಈಗ ಅವ್ನು ಡೆತ್ ಆಗಿರೋದ್ರಿಂದ ಎಷ್ಟು ಲಾಸ್ ಆಗಿದೆ ಕುಟುಂಬಕ್ಕೆ, ಆ ಒಂದು ಬೇಸ್ ಮೇಲೆ ಅಲ್ಲಿ ಪರಿಹಾರದ ಆದೇಶ ಆಗುತ್ತೆ ಕೋರ್ಟಿಂದ.
ಹ್ಮ್ ಹ್ಮ್. ಹ್ಮ್. ಹ್ಮ್ ಹ್ಮ್ ಹ್ಮ್. ಹ್ಮ್ ಹ್ಮ್. ಹ್ಮ್ ಹ್ಮ್. ಓಕೆ. ಹ್ಮ್ ಹ್ಮ್. ಹಾಂ ಹಾಂ ಸರ್.
ಹಂಗಾಗಿ ಆ ಏನು ಇನ್ಸಿಡೆಂಟ್ ಆಗಿದೆಯಲ್ಲ, ಆ ಕಾರ್ಮಿಕರಿಗೆ ಸಂಬಂಧಪಟ್ಟವರು ಪತ್ನಿ, ಮಕ್ಕಳು, ಯಾರೋ ಸಂಬಂಧಿಕರು ಅಥವಾ ಯಾರೊಬ್ಬರ ವಕೀಲರ ಮುಖಾಂತರ ಇಮಿಡಿಯೇಟ್ ಆಗಿ ನ್ಯಾಯಾಲಯಕ್ಕೆ ಅರ್ಜಿ ಕೊಡಕ್ಕೆ ಹೇಳಿ ಸರ್.
ಹ್ಮ್ ಸರ್. ಹ್ಮ್ ಹ್ಮ್. ಸರ್, ಒಂದು ಈಗ ಡೆತ್ ಆಗಿರ್ತಕ್ಕಂಥ ಯುವಕ ಮತ್ತು ಸೀರಿಯಸ್ ಕಂಡೀಷನ್ ಇರ್ತಕ್ಕಂಥ ರೋಗಿಗಳು ಇವತ್ತಿನ ಈ ಸ್ಥಿತಿ ಬರೋ ಕಾರಣ ಏನಂತಂದ್ರೆ, ಅಲ್ಲಿ ನೆರೆದಿರ್ತಕ್ಕಂಥವ್ರು ಸ್ಥಳೀಯರು ಹೇಳ್ತಾ ಇದ್ದಾರೆ, ಪ್ರಿಕಾಷನರಿ ಸೇಫ್ಟಿ ಫೀಚರ್ಸ್ ಆಗ್ಲಿ ಅಥವಾ ರಕ್ಷಣಾ ಕವಚಗಳಾಗ್ಲಿ ಅಥವಾ ಮಾಸ್ಕ್ ಕೊಟ್ಟಿಲ್ಲ ಅಂತೆ ಸರ್ ಒಳಗಡೆ ಬಿಟ್ಟಂತ ಸಂದರ್ಭದಲ್ಲಿ.
ಸುರಕ್ಷತಾ ಪರಿಕರಗಳನ್ನು ಯಾವುದು ಒದಗಿಸಿಲ್ಲ ಅಂತ ಕಾರ್ಮಿಕರಿಗೆ.
ನಿಜ ಸರ್, ನಿಜ ಸರ್. ಯಾವ ರೀತಿ ಕ್ರಮ ಆಗ್ಬೋದು ಸರ್ ಈ ತರ ಉಲ್ಲಂಘನೆ ಮಾಡಿದಂತ ಸಂದರ್ಭದಲ್ಲಿ?
ಇಲ್ಲ, ಇದಕ್ಕೇನಾಗುತ್ತೆ, ಯಾವುದೇ ಕಾರ್ಖಾನೆಗಳ ಕಾಯ್ದೆ 1948ರಲ್ಲಿ ಯಾವುದೇ ಕಾರ್ಖಾನೆ ಅದನ್ನ Inspector and Factories and Boiler ಸುರಕ್ಷತಾ ಇಲಾಖೆ ಅಂತ ಒಂದು ಸಪರೇಟ್ ನಮ್ಮ ಕಾರ್ಮಿಕ ಇಲಾಖೆಗೆ ಸಂಬಂಧಪಟ್ಟಂತ ಮತ್ತೊಂದು ವಿಂಗ್ ಅದು.
ಹೌದು ಸರ್. ಹೌದು. ಹ್ಮ್ ಹ್ಮ್ ಹ್ಮ್.
ಕಾರ್ಖಾನೆಗಳು ಮತ್ತು ಬಾಯ್ಲರ್ ಮತ್ತು ಸುರಕ್ಷತಾ ಇಲಾಖೆ ಅಂತ ಇದೆ ಅದು.
ಹೌದು sir.
Factories they are the notified inspector to issue licence under the Factory Act.
ಹೌದು sir. ಹಾಂ ಹಾಂ.
ಅವರೇ ಲೈಸೆನ್ಸ್ ಇಶ್ಯೂ ಮಾಡ್ತಾರೆ. ಕಾರ್ಖಾನೆ ಎಷ್ಟು ಜನ ವರ್ಕರ್ಸ್ ಇದ್ದಾರೆ, ಆನಂತರ ಇರ್ತಕ್ಕಂಥ ಕಾರ್ಖಾನಿಕ ವರ್ಕ್ ಅವ್ರದ್ದು ಕೆಲಸದ ಪರಿಸ್ಥಿತಿ ಏನಿದೆ, ಅವ್ರು ಏನು ಸುರಕ್ಷತಾ ಕ್ರಮಗಳನ್ನು ಒದಗಿಸಬೇಕು ಮಾಲೀಕರು, ಇದನ್ನ ಎಲ್ಲ ನೋಡ್ತಕ್ಕಂಥದ್ದು, ಆ ಸುರಕ್ಷತೆ ಒದಗಿಸ್ತಕ್ಕಂಥ ಜವಾಬ್ದಾರಿ ಇನ್ಸ್ಪೆಕ್ಟರ್ ಫ್ಯಾಕ್ಟರೀಸ್ ಅಂಡ್ ಬಾಯ್ಲರ್ಸ್ ಇಲಾಖೆಗೆ ಸಂಬಂಧಪಡುತ್ತೆ.
ಹ್ಮ್ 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 ಹ್ಮ್. ನಿಜ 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 ಸರ್.
ಸೊ ಹಾಗಾಗಿ ನೋಡ್ರಿ, ಅವ್ರ ಇಲಾಖೆಯವ್ರು ಯಾರು ಬಂದಾರ ಏನೋ ನೋಡಿ ಸ್ವಲ್ಪ.
ಹ್ಮ್ ಹ್ಮ್ ಹ್ಮ್. ಸರ್, ಒಂದು ಸುರಕ್ಷತೆಗಳ ಬಗ್ಗೆ ಕಾನೂನಿನ ಅರಿವನ್ನ ಕೊಡ್ಬೇಕಂತಂದ್ರೆ ಆಲ್ಮೋಸ್ಟ್ ಅಲ್ಲಿ ಎಲ್ಲಾ ಕಾರ್ಮಿಕರಿಗೂ ಇದು ನೀಡಿದೆ ಸರ್, ನೆಸೆಸಿಟಿ ಇದೆ.
ಹೌದು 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 ಹೌದು.
ಈ ಎಜುಕೇಶನ್ ಇತ್ತಂದ್ರೆ ಸರ್ ಈ ತರ ಅವಘಡಗಳು ಆಗಲ್ಲ ಅನ್ಕೋತೀನಿ ನಾನು.
ಅದಕ್ಕೋಸ್ಕರ ಇವಾಗ ಏನ್ ಮಾಡ್ತಾರೆ ನಮ್ಮ ಕಾರ್ಮಿಕ ಇಲಾಖೆ, ನಮ್ಮ ಈಗಿರ್ತಕ್ಕಂಥ ನಮ್ಮ ಲೇಬರ್ ಮಿನಿಸ್ಟರ್ ಸರ್ ಮಾನ್ಯ ಸಂತೋಷ್ ಲಾಡ್ ಸರ್, ಅವ್ರ ಬೈ ನಾವು ಕೂಡ ರಿಟೈರ್ಡ್ ಆಗಿದ್ರು, ರಿಟೈರ್ಡ್ ಆಗಿ 4 ವರ್ಷ ಆಯ್ತು ಈಗ.
ಸರ್. ಸರ್ ಹ್ಮ್ sir. ಹಾ ಹೌದು ಸರ್. ಹೌದು ಸರ್, 4 ವರ್ಷ ಆಯ್ತು.
ಅವರು ಈಗ ಏನ್ ಮಾಡ್ತಾ ಇದ್ದಾರಪ್ಪ ಅಂದ್ರೆ, ಪ್ರತಿಯೊಂದು
ಹ್ಮ್ ಹ್ಮ್
ತಾಲೂಕುಗಳಲ್ಲಿ ಕಾರ್ಮಿಕರಿಗೆ ಸಂಬಂಧಪಟ್ಟಂತೆ ಅರಿವು ನೀಡುವ ಕಾರ್ಯಕ್ರಮಗಳನ್ನು ಮಾಡ್ತಾ ಇದ್ದಾರೆ.
ಹ್ಮ್. ಹಾಂ ಹಾಂ ಸರ್. ಓಕೆ.
ಇದರ ಜೊತೆಗೆ ಪ್ರತಿಯೊಂದು ನ್ಯಾಯಾಲಯ ಇಲಾಖೆಯಲ್ಲಿ ಜಿಲ್ಲಾ ಕಾನೂನು ಸೇವಾ ಪ್ರಾಧಿಕಾರ ಇದೆ, ಪ್ರತಿಯೊಂದು ತಾಲೂಕುಗಳಲ್ಲಿ ತಾಲೂಕು ಕಾನೂನು ಸೇವಾ ಪ್ರಾಧಿಕಾರ ಇದೆ.
ಹಾಂ ಹಾಂ ಸರ್. ಹಾಂ ಸರ್. Okay okay okay.
ಅಲ್ಲಿ ಕೂಡ ಒಬ್ರು ನ್ಯಾಯಾಧೀಶರು ಇರ್ತಾರೆ, ಅವರು ಕೂಡ ಈ ಅವೇರ್ನೆಸ್ ಕಾರ್ಯಕ್ರಮ ಮಾಡ್ತಾ ಇರ್ತಾರೆ.
ಹ್ಮ್ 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 ಹ್ಮ್
ಜೊತೆಗೆ ಇಲಾಖೆಯವರು ಕೂಡ ಮಾಡ್ತಾ ಇರ್ತಾರೆ.
ಹ್ಮ್ ಹ್ಮ್.
ಈ ಕಾರ್ಖಾನೆಯಲ್ಲೂ ಮಾಡ್ಬೇಕಾಗುತ್ತೆ, ಆ ಕೆಲಸಗಳು ಆಗ್ತಾ ಇರ್ಬೇಕು ಸರ್.
ಹಾಂ ಸರ್. ಸೊ ಒಟ್ಟಾರೆ ಕಾರ್ಮಿಕರಿಗೆ ಜೀವಹಾನಿ ಆದಾಗ, ನೋವುಂಟಾದಾಗ, ಅಂಗವಿಕಲರಾದಂಥ ಸಂದರ್ಭದಲ್ಲಿ ನೇರ ಕಾರ್ಖಾನೆ ಹೊಣೆಯಾಗಿರುತ್ತೆ.
ಕಾರ್ಖಾನೆಗೆ ಹೊಣೆ ಮಾಲೀಕರು ಆಗಿರ್ತಾರೆ.
ಕಾರ್ಖಾನೆ. ಹಾಂ ಸರ್.
ಜೊತೆಗೆ ಅದಕ್ಕೆ ಸಂಬಂಧಪಟ್ಟಂತ ಎನ್ಫೋರ್ಸ್ಮೆಂಟ್ ಆಫೀಸಿಯರ್ಸ್.
ಎನ್ಫೋರ್ಸ್ಮೆಂಟ್ ಆಫೀಸ್, ಹೌದು.
ಈಗ ಕಾರ್ಮಿಕ ಕಾನೂನುಗಳು ಸುಮಾರು 28 ಕಾನೂನುಗಳಿದ್ದಾವೆ.
ಹೌದು, 28 ಕಾನೂನುಗಳು, ಹೌದು ಸರ್.
28 ಕಾನೂನುಗಳಲ್ಲಿ ಕೆಲವು ಕಾರ್ಮಿಕ ಕಾರ್ಯಗಳು ಮತ್ತು ವೈರಸ್ ಇಲಾಖೆಗೆ ಸಂಬಂಧ ಪಡುತ್ತೆ.
ಹೌದು ಸರ್.
ನಮ್ಮ ಕೆಲವೊಂದಿಷ್ಟು ನಮ್ಮ ಕಾರ್ಮಿಕ ಇಲಾಖೆಗೆ ಸಂಬಂಧ ಪಡುತ್ತೆ.
ಹಾಂ ಹಾಂ.
ನಮ್ಮ ಇಲಾಖೆಯಲ್ಲಿ ಕೂಡ ಕಾರ್ಮಿಕ ಇಲಾಖೆ ಜಿಲ್ಲಾ ಕಾರ್ಮಿಕ ಅಧಿಕಾರಿಗಳು ಇರ್ತಾರೆ.
ಹೌದು ಸರ್.
ಪ್ರತಿಯೊಂದು ತಾಲೂಕು ತಾಲೂಕು ಕಾರ್ಮಿಕ ನಿರೀಕ್ಷಕರು ಇರ್ತಾರೆ.
ಹಾಂ ಸರ್.
ಅವರು ಕೆಲವು ಕಾನೂನುಗಳನ್ನ ಅನುಷ್ಠಾನ ಮಾಡ್ತಾ ಇರ್ತಾರೆ.
ಒಂದ್ ಕಡೆ ಎಲ್ಲೋ ಖಂಡಿತ ಸರ್. ಧನ್ಯವಾದಗಳು ಸರ್ ನಿಮ್ಮ ಮಾಹಿತಿಗೆ.
ಬಹಳ ಸಂತೋಷ ಸರ್, ಬಹಳ ಸಂತೋಷ. ನನಗೊಂದು ಖುಷಿ ಅಂದ್ರೆ ರಿಟೈರ್ಮೆಂಟ್ ಆದ್ಮೇಲೆ ಕೂಡ ಮತ್ತೆ ನನ್ನಿಂದ ಏನೋ ಒಂದು ಸೇವೆ ಆಗ್ತಕ್ಕಂಥ ಅವಕಾಶ ಸಿಕ್ಕಂದ್ರೆ ಖುಷಿ ಆಗುತ್ತೆ.
ಸರ್.
ಧನ್ಯವಾದಗಳು ಸರ್, ತಮಗೆ ಧನ್ಯವಾದಗಳು.
ಸರ್, ಧನ್ಯವಾದಗಳು. ದೃಶ್ಯಾವಳಿಗಳಲ್ಲಿ ಬಾಯಿ ಬಡ್ಕೊಂಡು ಹೇಳ್ತಾ ಇದ್ದಾರೆ ಹಡ್ದಂಥವ್ರು, ಅವರುಗಳ ಸ್ಥಿತಿ ನೋಡಿ. ಈ ತರದ ಸಮಸ್ಯೆಗಳು ಮುಂದುವರಿತಾ ಹೋದ್ರೆ ಜನ ಬಿಡಲ್ಲ ನಿಮ್ಮನ್ನ. ಫ್ಯಾಕ್ಟ್ರಿಗಳಿಗೆ ಕಲ್ ತಗೊಂಡು ಹೋಗ್ತಾ ಇರ್ತಾರೆ. ಈ ತರದ ಅವಘಡಗಳಾಗದೇ ಇರೋ ಹಾಗೆ ನೋಡ್ಕೋಬೇಕಾಗಿತ್ತು ಕಾರ್ಮಿಕ ಇಲಾಖೆ ಮತ್ತು ಕಾರ್ಖಾನೆಯವರು. ಕಾರ್ಮಿಕರಿಗೆ ಏನ್ ಗೊತ್ತ್ರಿ ಪಾಪ, ಹೊಟ್ಟೆಪಾಡಿಗೋಸ್ಕರ ದುಡಿಯಕ್ ಬಂದಿರ್ತಾರೆ. ಇವರುಗಳನ್ನ ಸುರಕ್ಷತೆಯಿಂದ ಕರೆಸ್ಕೊಂಡು ಕೆಲಸ ಮಾಡಿಸಿ ಸುರಕ್ಷತೆಯಿಂದ ಅವ್ರ ಮನೆ ಕಳಿಸ್ಕೊಡೋ ಜವಾಬ್ದಾರಿ ಕಾರ್ಖಾನೆದಾಗಿರುತ್ತೆ. ಎಷ್ಟೋ ಜನರಿಗೆ ಇದು ಗೊತ್ತೇ ಇರಲ್ಲ ಪಾಪ. ಎಸ್, ನೋಡೋಣ ಮುಂದೆ ಏನಾಗುತ್ತೆ. ಈಗ ಸದ್ಯಕ್ಕೆ ಮುನಿರಾಬಾದ್ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ತನಿಖೆಯನ್ನು ಕೈಗೊಂಡಿರ್ತಕ್ಕಂಥ SP ಅವರು ಕಾರ್ಯಾಚರಣೆ ಮಾಡ್ತಾ ಇದ್ದಾರೆ. ಸಂಬಂಧಪಟ್ಟಂತೆ ಅಲ್ಲಿ ನುರಿತ ವ್ಯಕ್ತಿಗಳನ್ನ ಕರೆಸಿ ಏನು ಇನ್ಸ್ಪೆಕ್ಷನ್ ಮಾಡ್ಬೋದು, ಏನೋ ಮಾಡ್ಬೋದು. ಆದ್ರೆ ಹೋದ ಜೀವ ಅಂತೂ ವಾಪಸ್ ಕೊಡಕ್ಕಂತ ಆಗಲ್ಲ. ಇನ್ನುಳಿದ 6 ಜನ 7 ಜನ ಇದ್ದಾರೆ, ಅವರ ಸ್ಥಿತಿಗಳ ಸಹ ಸುಧಾರಿಸ್ಲಿ, ಬೇಗ ಅವ್ರು ಗುಣಮುಖರಾಗ್ಲಿ ಅಂತ ನಾವು ಕೇಳ್ಕೊತಾ ಇದ್ವಿ. ಸದಾ ಸುದ್ದಿಗಳಿಗಾಗಿ ನೋಡ್ತಾ ಇರಿ ಭಾರತ್ ಒನ್ ಕೊಪ್ಪಳ ನ್ಯೂಸ್. ನಾನು ಮಂಜುನಾಥ್ ತೋಟಗೇರ್.